ನಮಸ್ಕಾರ. ಇಡೀ ಜಗತ್ತಿನಲ್ಲೇ ತಂದೆ ತಾಯಿಗೇನಾದರೂ ಈ ರಾಶಿ ನಕ್ಷತ್ರದ ಮಕ್ಕಳು ಏನಾದರೂ ಹುಟ್ಟಿದ್ರೆ ಖಂಡಿತವಾಗ್ಲೂ ತಂದೆ ತಾಯಿ ಪ್ರಾಣನ ಹಿಂಡ್ತಾರೆ ಖಂಡಿತವಾಗ್ಲೂ. ಎಸ್ಪೆಷಲಿ ಗಂಡ ಏನಾದರೂ ಇದ್ದರೆ ಹೆಂಡ್ತಿನ ಗೋಳೊಯ್ಕೊಂತಾನೆ, ಹೆಂಡ್ತಿ ಏನಾದರೂ ಇದ್ದರೆ ಗಂಡನ್ನ ಗೋಳೊಯ್ಕೊಂತಾರೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಗಂಡು ಮೂಲ ನಕ್ಷತ್ರ ಅಂತ ಕರಿತೀವಿ. ಗಂಡು ಮೂಲ ನಕ್ಷತ್ರ ಅಂದರೆ ಈ ಅಶ್ವಿನಿ, ಮಘ, ಮೂಲ, ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರ. ಈ ಒಂದು ನಕ್ಷತ್ರದವರು ನಿಮಗೇನಾದರೂ ಮಕ್ಕಳಾಗಿ ಇದ್ದರೆ ಅಥವಾ ಗಂಡನಾಗಿ ಹೆಂಡತಿಯಾಗಿ ಇದ್ದರೆ, ಅದು 19ನೇ ತಾರೀಕೇನಾದರೂ ಹುಟ್ಟಿದರೆ, 19 19 19ನೇ ತಾರೀಕು ಹುಟ್ಟಿದರೆ ಮುಗೀತು, ರಣರಂಗನೆ ಸೃಷ್ಟಿ ಮಾಡಿಬಿಡ್ತಾರೆ ಮನೆ ಒಳಗಡೆ. ಇನ್ನೊಂದು, ಈ 19ನೇ ತಾರೀಕಿಗೆ ಹುಟ್ಟುಬಿಟ್ಟು ಈ ಲಗ್ನ ಅವ್ರದ್ದು ಜಾತಕದಲ್ಲಿ ಈ ಲಗ್ನ ಏನಾದರೂ ಆಗಿದ್ದರೆ, ಎಸ್ಪೆಷಲಿ ಫೈರ್ ಲಗ್ನ, ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ ಲಗ್ನ ಏನಾದರೂ ಆಗಿಬಿಟ್ರೆ ಮುಗ್ಗುದೋಯ್ತು. ಅದರಲ್ಲೂ ಈ ವೃಶ್ಚಿಕ ಲಗ್ನ ಆಗಿಬಿಟ್ಟು ಎರಡನೇ ಮನೆ ಧನುರ್ ರಾಶಿಯಲ್ಲಿ ರಾಹು ಇದ್ದುಬಿಟ್ರೆ ಬಾಯಿ ಬೊಂಬಾಯಿ. ಇನ್ನು ಧನುರ್ ಲಗ್ನನೇ ಆಗಿಬಿಟ್ಟು ಲಗ್ನದಲ್ಲೇ ರಾಹು ಇದ್ದು ಎರಡನೇ ಮನೆ ಮಕರ ರಾಶಿಯಲ್ಲಿ ಕುಜ ಇದ್ದುಬಿಟ್ರೆ ಮುಗಿದೋಯ್ತು. ಸಿಂಹ ಲಗ್ನನೇ ಆಗಿ ಎರಡನೇ ಮನೆ ಕನ್ಯಾ ರಾಶಿ ಅಲ್ಲಿ ರವಿ, ಬುಧ, ರಾಹು ಇದ್ದರೆ ಮುಗಿದೋಯ್ತು, ಬಾಯಿ ಬೊಂಬಾಯಿಗಳು, ಹೇಳಿದ ಮಾತು ಕೇಳಲ್ಲ. ಇನ್ನು ಮೇಷ ಲಗ್ನನೇ ಆಗಿ ಎರಡನೇ ಮನೆ ವೃಷಭ ರಾಶಿಯಲ್ಲಿ ಶುಕ್ರ ಇದ್ದರೆ ನೋಡೋಕ್ಕೆ ಸೈಲೆಂಟಾಗಿರ್ತಾರೆ, ದುಡ್ಡಿನ ಆಸೆ ಜಾಸ್ತಿ, ದುಡ್ಡಿದ್ರೇ ಇವರಿಗೆ ನೆಮ್ಮದಿ, ಇಲ್ಲ ಅಂದರೆ ವಿಲ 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 ಒದ್ದಾಡ್ಬಿಡ್ತಾರೆ, ಸಿಟ್ಟು ಕೋಪ ಜಾಸ್ತಿ. ಈ ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ ಲಗ್ನದವರೆಲ್ಲ ಈ ಹೊರಗಿನ ಪ್ರಪಂಚದಲ್ಲಿ ಹೊರಗಡೆ ಜನಗಳ ಜೊತೆ ಭಾಳ ಸೌಮ್ಯವಾಗಿರ್ತಾರೆ, ಏನು ಒಳ್ಳೆಯರು ಅಂತ ಅನ್ಕೊಂಬೇಕೆಲ್ಲ. ಮನೆ ಒಳಗಡೆ ತಂದೆ ತಾಯಿ ಜೊತೆ, ಗಂಡನ ಜೊತೆ, ಹೆಂಡ್ತಿ ಜೊತೆ ಜಗಳ, ವಿಪರೀತ ಜಗಳ, ಹೇಳಬಾರ್ದದು. ಅದರಲ್ಲೂ 19ನೇ ತಾರೀಕು ಆಗ್ಬಿಟ್ರೆ ಮುಗಿದೋಯ್ತು. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ. ಇವೆಲ್ಲ ಗಂಡು ಮೂಲ ನಕ್ಷತ್ರಗಳಂತೀವಿ. ಧೈರ್ಯ ಜಾಸ್ತಿ, ನುಗ್ಗುತ್ತಾರೆ ಮುಂದೆ, ಹೇಳಿದ್ದು ಮಾತು ಕೇಳಲ್ಲ. ಇನ್ನು ಯಾವುದೇ ರಾಶಿ ನಕ್ಷತ್ರಗಳಾಗಲಿ, ಯಾವುದೇ ರಾಶಿ ನಕ್ಷತ್ರಗಳಾಗಲಿ, ಅದರಲ್ಲೂ ಎಸ್ಪೆಷಲಿ ಈ 19ನೇ ತಾರೀಕು ಜನನವಾಗಿ ಈ ಒಂದು ಲಗ್ನದಲ್ಲಿ ಹುಟ್ಟುಬಿಟ್ರೆ, ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನದಲ್ಲಿ ಹುಟ್ಟಿ 19ನೇ ತಾರೀಕು ಡೇಟ್ ಆಗಿಬಿಟ್ರೆ ಗಂಡನ್ನ ಗೋಳೊಯ್ಕೊಂತಾರೆ, ಹೆಂಡತಿನ ಗೋಳೊಯ್ಕೊಂತಾರೆ. ತಂದೆ ತಾಯಿಗಂತೂ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಅವ್ರನ್ನ ಹಿಡಿದು ದೊಡ್ಡವ್ರನ್ನ ಮಾಡೋತಷ್ಟಿಗೆ ಸಾಕು ಸಾಕಾಗೋಗ್ಬಿಡುತ್ತೆ, ವಿಪರೀತ. ಖಂಡಿತವಾಗ್ಲೂ ನೀವು ವಿಡಿಯೋ ನೋಡ್ತಾ ಇದ್ದವರು ಹೌದು ನೀವು ಹೇಳ್ತಾ ಇರೋದು ಸತ್ಯ ಅಂತ ವಿಡಿಯೋ ಲೈಕ್ ಮಾಡೇ ಮಾಡ್ತೀರ ಖಂಡಿತವಾಗ್ಲೂ. ಯಾಕೆಂದರೆ ಸಾಕಷ್ಟು ಇವನ್ನೆಲ್ಲ ಈ 19ನೇ ತಾರೀಕಲ್ಲಿರೋರ್ನ, ಎಸ್ಪೆಷಲಿ ಈ ಲಗ್ನದಲ್ಲಿ ಇರೋರ್ನ ತುಂಬ ನೋಡಿದ್ದೀನಿ ಅರಸ್ಕೋಪುಗಳು. ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ವಿಡಿಯೋ ಮಾಡ್ತಾ ಇರೋದು. ಪೇರೆಂಟ್ಸ್ ಇದ್ದರೆ, ಗಂಡ ಇದ್ದರೆ ಅಥವಾ ಹೆಂಡತಿ ಇದ್ದರೆ ಖಂಡಿತವಾಗ್ಲೂ ಹೌದು ಗುರುಗಳೇ ಅಂತ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ನಮಸ್ಕಾರ.